ರತ್ನಗಿರಿ ಬೆಟ್ಟದಲ್ಲಿ ಅಸ್ಥಿಪಂಜರ ಶೋಧಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಬಾಹುಬಲಿಯ ಮೂರ್ತಿ ಇರೋ ಜಾಗ ಇದು ರತ್ನಗಿರಿ ಬೆಟ್ಟ. ಇಲ್ಲಿ ಅಸ್ಥಿಪಂಜರ ಶೋಧಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ರತ್ನಗಿರಿ ಬೆಟ್ಟದಲ್ಲಿ ಎಸ್ಐಟಿ ಉತ್ಖನ ಉತ್ಖನನಕ್ಕೆ ಭಕ್ತರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ತನಕ ದೇವಸ್ಥಾನದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಶೋಧ ನಡೀತಾ ಇತ್ತು. ಆದ್ರೆ ಈಗ ದೇವಸ್ಥಾನದ ಕೂಗಳತೆ ದೂರದಲ್ಲಿ ಶೋಧ ನಡೆಸೋದಕ್ಕೆ ಎಸ್ಐಟಿ ಮುಂದಾಗಿದೆ. ಬಾಹುಬಲಿ ಬೆಟ್ಟದಲ್ಲಿ ಜೆಸಿಬಿ ನುಗ್ಗಿಸಿ ಅಲ್ಲಿ ಶೋಧ ನಡೆಸಿದ್ದಕ್ಕೆ ಜನಾಕ್ರೋಶ ವ್ಯಕ್ತವಾಗ್ತಾ ಇದೆ. ರತ್ನಗಿರಿ ಬೆಟ್ಟದಲ್ಲಿ ಅಸ್ಥಿಪಂಜರ ಶೋಧಕ್ಕೆ ವ್ಯಕ್ತವಾಗಿರೋ ಆಕ್ರೋಶ ಇದು. ಬಾಹುಬಲಿಯ ಮೂರ್ತಿ ಇರುವಂತಹ ರತ್ನಗಿರಿ ಬೆಟ್ಟ ಇದು. ಈ ರತ್ನಗಿರಿ ಬೆಟ್ಟದಲ್ಲಿ ಎಸ್ಐಟಿ ಉತ್ಖನನಕ್ಕೆ ಭಕ್ತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ದೇವಸ್ಥಾನದ ಕೂಗಳತೆ ದೂರದಲ್ಲೇ ಈಗ ಶೋಧ ನಡೀತಾ ಇರೋದು. ಬಾಹುಬಲಿ ಬೆಟ್ಟದಲ್ಲಿ ಜೆಸಿಬಿ ನುಗ್ಗಿಸಿ ಅಲ್ಲಿ ಶೋಧ ನಡೆಸಿದ್ದಕ್ಕೆ ಕಿಡಿಕಾರ್ತಾ ಇದ್ದಾರೆ ಸ್ಥಳೀಯರು. ಬಾಹುಬಲಿಯ ಮೂರ್ತಿ ಇರುವಂತಹ ರತ್ನಗಿರಿ ಬೆಟ್ಟದಲ್ಲಿ ಎಸ್ಐಟಿ ಕಾರ್ಯಾಚರಣೆ ನಡೆಸಿದ್ದರ ಬಗ್ಗೆ ಭಕ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
dharmasthala ಪರಿಸರದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿರುವಂತಹ ಆರೋಪದ ಅಡಿ ಮುಸುಕುದಾರಿಯ ದೂರಿನ ಅನ್ವಯ ಎಸ್ I T ಅಧಿಕಾರಿಗಳು ಶೋಧ ಕಾರ್ಯವನ್ನು ಕೂಡ ನಡೆಸ್ತಾ ಇರುವಂಥದ್ದು. ಹನ್ನೊಂದನೇ ದಿನದ ಶೋಧ ಕಾರ್ಯ ಹದಿನಾರನೇ ಪಾಯಿಂಟ್ನಲ್ಲಿ ನಡೆದಿರುವಂಥದ್ದು. ಹದಿನಾರನೇ ಪಾಯಿಂಟ್ ಏನಿದೆ ಅದು ಬಾಹುಬಲಿಯ ಮೂರ್ತಿಯ ದರ್ಶನಕ್ಕಿರುವಂತಹ ಪಾಯಿಂಟ್ನ ಮೇಲ್ಭಾಗದ ರಸ್ತೆ ಆಗಿರುವಂಥದ್ದು. ರತ್ನಗಿರಿ ಬೆಟ್ಟದ ಬುಡದಲ್ಲೇ ನಿನ್ನೆ ಹದಿನಾರನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆದಿರುವಂಥದ್ದು. ಇಲ್ಲಿಂದ ಬಾಹುಬಲಿಯ ಮೂರ್ತಿಯಿಂದ ಕೆಳಭಾಗದಲ್ಲಿ ಅಂದರೆ ನೂರು ಮೀಟರ್ ಅಂತರದಲ್ಲಿ ಮೊದಲನೇ ತಿರುವಿನಲ್ಲಿ ಅಂದರೆ ರಸ್ತೆಯ ಪಕ್ಕದಲ್ಲೇ ಆ ಶೋಧ ಕಾರ್ಯ ನಡೆದಿರುವಂಥದ್ದು. ಇದು ಅಸಮಾಧಾನಕ್ಕೂ ಕೂಡ ಕಾರಣವಾಗಿರುವಂಥದ್ದು. ಏಕೆಂದರೆ ಈಗಾಗಲೇ ಮಳೆಗಾಲ ಆಗಿರುವಂಥದ್ದು, ಮಳೆ ಅತಿ ಹೆಚ್ಚು ಬೀಳುವಂತಹ ಪ್ರದೇಶ ಇದಾಗಿರುವಂಥದ್ದು. ಈ ಪ್ರದೇಶದಲ್ಲಿ ಜೆ ಸಿ ಬಿ ಯಂತ್ರಗಳನ್ನು ಬಳಸಿ ರಸ್ತೆ ಪಕ್ಕದಲ್ಲಿ ಭೂಮಿಯನ್ನು ಡಿಗ್ ಮಾಡಿರುವಂಥದ್ದು, ಆಳವನ್ನು ಕೊರೆದಿರುವಂಥದ್ದು. ಹಾಗಾಗಿ ಮುಂದಾಗುವಂಥ ಅನಾಹುತಗಳಿಗೆ ಎಸ್ I T ಅಧಿಕಾರಿಗಳೇ ಕಾರಣ ಎನ್ನುವಂಥ ಒಂದು ಆರೋಪವನ್ನು ಕೂಡ ಮಾಡಿರುವಂಥದ್ದು. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಅಸಮಾಧಾನವನ್ನು ಕೂಡ ಹಾಕಿರುವಂಥದ್ದು. ಎಸ್ I T ಅಧಿಕಾರಿಗಳು ತನಿಖೆಯನ್ನು ಮುಂದುವರಿಸಲಿ, ಆದರೆ ಈಗಾಗಲೇ ಮುಸುಕುದಾರಿ ತೋರಿಸಿರುವಂಥ ಒಂದರಿಂದ ಹದಿನಾರು ಪಾಯಿಂಟ್ಗಳಲ್ಲಿ ಈಗಾಗಲೇ ಶೋಧ ಕಾರ್ಯವನ್ನು ಕೂಡ ಮಾಡಲಾಗಿದೆ. ಆದರೆ ಯಾವುದೇ ಕುರುಹುಗಳು ಕೂಡ ಪತ್ತೆ ಆಗಿಲ್ಲ. ಇಂಥ ಹೊತ್ತಿನಲ್ಲಿ ಮುಸುಕುದಾರಿಯ ತೋರಿಸುವಂಥ ಎಲ್ಲ ಸ್ಥಳಗಳನ್ನು ಅಗಿತಾ ಹೋದರೆ ಮುಂದೆ ಯಾವ ಫಲಿತಾಂಶವೂ ಕೂಡ ಬರ್ತಾ ಇಲ್ಲ. ಆದರೂ ಕೂಡ ಯಾಕಾಗಿ ಈ ರೀತಿ ಅಂದರೆ ಭೂಮಿಯನ್ನು ಅಗೆಯುವಂಥ ಕೆಲಸವನ್ನು ಮಾಡಲಾಗ್ತಿದೆ ಅನ್ನೋದು ಕೂಡ ಅವರ ಒಂದು ಪ್ರಶ್ನೆ ಆಗಿರುವಂಥದ್ದು. ಈಗಾಗಲೇ ಅಗದಿರುವಂತಹ ಪ್ರದೇಶಗಳಲ್ಲಿ ಯಾವುದೇ ಕುರುಹುಗಳು ಪತ್ತೆ ಆಗಿಲ್ಲ. ಮತ್ತೆ ಈ ಇಂಥ ಅಂದ್ರೆ ಮುಸುಕುದಾರಿ ತೋರಿಸುವಂಥ ಜಾಗದಲ್ಲೆಲ್ಲ ಅಗಿತಾ ಹೋದರೆ ಯಾರು ಹೊಣೆ ಅನ್ನೋ ಅನ್ನೋ ಪ್ರಶ್ನೆಯನ್ನು ಕೂಡ ಮುಂದಿಟ್ಟಿರುವಂಥದ್ದು. ನಿನ್ನೆ ನಡೆದಂಥ ಶೋಧ ಕಾರ್ಯದಲ್ಲೂ ಕೂಡ ಹದಿನಾರನೇ ಪಾಯಿಂಟ್ನಲ್ಲಿ ಮೂರ್ನಾಲ್ಕು ಕಡೆಗಳಲ್ಲಿ ಆ ಶೋಧ ಕಾರ್ಯವನ್ನು ಕೂಡ ಮಾಡಿರುವಂಥದ್ದು. ಹದಿನಾರು ಎ ಮತ್ತು ಹದಿನಾರು ಬಿ ಎನ್ನುವಂಥ ಜಾಗದಲ್ಲೂ ಕೂಡ ಗುರುತು ಮಾಡಿ ಅಲ್ಲಿಯೂ ಕೂಡ ಶೋಧ ಕಾರ್ಯವನ್ನು ಕೂಡ ನಡೆಸಲಾಗಿರುವಂಥದ್ದು. ಸರಿಸುಮಾರು ಹತ್ತು ಅಡಿ ಆಳ ಹಾಗೆಯೇ ಮೂವತ್ತು ಅಡಿ ಅಗಲದಲ್ಲಿ ಒಂದು ಒಂದು ಭೂಮಿಯನ್ನು ಕೂಡ ಕೊರೆದಿರುವಂಥದ್ದು. ಹಾಗಾಗಿ ಇದು ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಒಂದು ಅಸಮಾಧಾನಕ್ಕೂ ಕೂಡ ಕಾರಣವಾಗಿರುವಂಥದ್ದು. ನಾಳೆಯೂ ಕೂಡ ಮುಸುಕುದಾರಿ ತೋರಿಸುವಂತಹ ಸ್ಥಳದಲ್ಲಿ ಶೋಧ ಕಾರ್ಯ ಮುಂದುವರಿಯಲಿದೆ. ಅಲ್ಲಿ ಯಾವ ರೀತಿ ಕುರುಹುಗಳು ಪತ್ತೆ ಆಗುತ್ತಾ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಶರತ್ ಜೊತೆಗೆ ಆಲ್ದೂರ್ ಕಿರಣ್, dharmasthala.
ಇದು Asianet news network ಪ್ರಸ್ತುತಿ.